ಇಂದ ಮಾತಾಡ್ತಿರೋದು ಸೌಮ್ಯ, Basava Acu Academy student. ಈ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಇವರಿಗೆ ಕಿಡ್ನಿ ಸ್ಟೋನ್ ಇತ್ತು. 2 ವೀಕ್ ಬಂದಿದ್ರು, ಅದರಲ್ಲೇ ಕ್ಲಿಯರ್ ಆಗಿದೆ. ಫಸ್ಟ್ ಅವ್ರಿಗೆ 6 mm ಇತ್ತು. ಆಪ್ರೇಷನ್ ಮಾಡಿಸಿದ್ರು, ಮತ್ತೆ ಬಂದಿತ್ತಲ್ವಾ?
ಹೌದು.
ಓಕೆ, ಹೇಳಿ ನೀವು.
ಅದು ಫಸ್ಟ್ 6 mm ಇತ್ತು. ಇದು ಲೇಸರ್ ಆಪರೇಷನ್ ಅಂತೇಳಿ ಬ್ಲಾಸ್ಟ್ ಮಾಡಿಸಿದ್ವಿ. ಅದೆಲ್ಲ ಕಂಪ್ಲೀಟ್ ಕ್ಲಿಯರ್ ಆಯಿತು. ಕ್ಲಿಯರ್ ಆದ್ಮೇಲೆ ತಿರ್ಗಾ ಮತ್ತೆ ಒಂದು ವರ್ಷ ತನಕ ಪೇಯ್ನ್ ಬಂದಿತ್ತು. ಏನು ಪೇಯ್ನ್ ಬರುತ್ತೆ ಅಂತಂದು ಮತ್ತೆ ಮೇಡಮ್ ಅವ್ರು ಪರಿಚಯ ಆದರು, ಸೌಮ್ಯ ಮೇಡಮ್ ಅಂತಂದೇಳಿ ಚಳ್ಳಕೆರೆ. ಸೊ ಈ ಥರ ಇದೆ ತಗೊಳ್ಳಿ ಅಂತಂದ್ರು. ಮೇಡಮ್ ಏನೋ ಸೈಡ್ ಎಫೆಕ್ಟ್ ಇದೆಯಾ ಅಂತಂದು ಹೇಳಿದ್ವಿ. ಇಲ್ಲ, ಏನು ಸೈಡ್ ಎಫೆಕ್ಟ್ ಇರೋಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ ಅಂತಂದು. ಮತ್ತೆ ಆಯಿತು ನೋಡೋಣ ಅಂತಂದೇಳಿ ನೆಗ್ಲಿಜೆನ್ಸಿ ಮಾಡಿದ್ವಿ ತುಂಬ ದಿನ, ಒಂದು 15 ದಿನ. ಆಮೇಲೆ ಇದು ಇರ್ಬೋದು ನೋಡೋಣ, ಈ ಪೇಯ್ನ್ ತಡ್ಕೊಳಕ್ಕಾಗದೆ ಬಂದೆ. ಸೊ 2 ಟೈಮ್ ಕೊಟ್ಟರು, ಪರವಾಗಿಲ್ಲ, ಎಲ್ಲ ಕ್ಲಿಯರ್ ಇದೆ. ಆ ಯೂರಿನ್ ಪಾಸಿಂಗ್ ಮುಖಾಂತರ ಎರಡು ಕಲ್ಲು ಹೊರಗಡೆ ಬಂದ್ಬಿಟ್ಟು. ಸೊ ಇವಾಗ ಕ್ಲಿಯರ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಮತ್ತು ನೋವು ಏನಿಲ್ಲ, ಕಂಪ್ಲೀಟ್ ಕ್ಲಿಯರ್ ಆಗಿ ಬಂದು.
ಆರಾಮಿದೆಯಾ?
6 mm ಒಂದು ಅಲ್ಲ, 4 mm.
4 mm ಒಂದು, 2 mm ಒಂದು, ಎರಡು ಎರಡು ಸಲ ಬಂದ್ಬಿಟ್ಟು.
ಎರಡು ಯೂರಿನ್ ಮುಖಾಂತರನೇ ಹೊರಗಡೆ ಬಂದಿದೆ.
ಎರಡು urine ಮುಖಾಂತರ ಬಂದು.
ಎಲ್ಲಿ ಪ್ರೆಸ್ಸಿಂಗ್ ಪಾಯಿಂಟ್ ಒಂದು ಹೇಳಿದ್ವಿ.
ಪ್ರೆಸ್ಸಿಂಗ್ ಪಾಯಿಂಟ್ ಒಂದು ಹೇಳಿದ್ವಿ, ಮತ್ತೆ ಕಾಲಿನ ಮತ್ತೆ ಮೆಂತೆ ಕಾಳು ಹಾಕಿ ಮತ್ತೆ ಕಲರ್ಸ್ ಹಾಕಿದ್ವಿ.
ಕಾಲಲ್ಲಿ ಪ್ರೆಸ್ಸಿಂಗ್ ಪಾಯಿಂಟ್, ಮತ್ತೆ ಒಂದು ಮೆಂತೆ ಕಾಳು ಹಾಕಿದ್ವಿ. ಕಲರ್ಸ್ ಹಾಕಿದ್ವಿ.
ಕಂಪ್ಲೀಟ್ ಕ್ಲಿಯರ್ ಆಗಿದೆ ಮೇಡಮ್.
ಓಕೆ, ಇವಾಗ ಏನು ಮತ್ತೆ ಸ್ಕ್ಯಾನಿಂಗ್ ಮಾಡಿಸಿ ಮತ್ತೆ ಏನು ರಿಪೋರ್ಟ್ ಅಲ್ಲಿ
ಮತ್ತೆ ಏನು ರಿಪೋರ್ಟ್ ಇಲ್ಲ ಮೇಡಮ್. ರಿಪೋರ್ಟ್ ಅದೇ ಮತ್ತೇನು ಸ್ಕ್ಯಾನ್ ಮಾಡಿಸಿಲ್ಲ ನಾನು, ಯಾಕಂದ್ರೆ ಏನು ಪೇಯ್ನ್ ಇರ್ಲಿಲ್ವಲ್ಲ, ಆಮೇಲೆ ಏನು ನೋವು ಇರಲಿಲ್ಲ, ಏನು ಕಾಣಲಿಲ್ಲಲ್ಲ. ಸೊ ಹಂಗಾಗಿ ಚೆನ್ನಾಗಿದ್ದೀನಿ.
ಆಪರೇಷನ್ ಮಾಡಿಸಿದ್ರು ಕೂಡ ಡಾಕ್ಟರ್ ಹೇಳ್ತಾರೆ ಮತ್ತೆ ಬರುತ್ತೆ ಕಿಡ್ನಿ ಸ್ಟೋನ್ ಅಂತ. ಆದ್ರೆ ನಾವು ಮಾಡಿರೋ ಟ್ರೀಟ್ಮೆಂಟ್ ಅಲ್ಲಿ ನಾವೇ ಧಾರಾಳವಾಗಿ ಹೇಳ್ಬೋದು, ಹೋಪ್ಫುಲ್ ಆಗಿ ಹೇಳ್ತೀವಿ ನಾವೇನೆ, ಮತ್ತೆ ಕಿಡ್ನಿ ಸ್ಟೋನ್ ಬರಕ್ಕೆ ಚಾನ್ಸಸ್ಸೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಆ ರೀತಿ ಬರ್ದೇ ಇರೋ ಥರ ಆ ಸಿಸ್ಟಮ್ ನಾವು ಚೇಂಜಸ್ ಮಾಡಿರ್ತೀವಿ, ಎನರ್ಜಿ ಲೆವೆಲ್ ಅಲ್ಲಿ ಚೇಂಜಸ್ ಮಾಡಿರ್ತೀವಿ. ಆದ್ರಿಂದ ಅವರಿಗೆ ಮತ್ತೆ ಈಗ ಆಪರೇಷನ್ ಮಾಡಿಸಿದ್ದಾರೆ, ಆದ್ರೂ ಕೂಡ ಮತ್ತೆ ಬಂದಿದೆ ಅವರಿಗೆ. ಈ ಸಲ ಅವರಿಗೆ ಫುಲ್ ಕ್ಲಿಯರ್ ಆಗಿದೆ.
ಓಕೆ.
ಮತ್ತೆ ನಿಮಗೆ ಬರೋದು ಇಲ್ಲ ಅದು ಕಿಡ್ನಿ ಸ್ಟೋನ್, ಮತ್ತೆ ರಿಪೀಟ್ ಆಗೋದು ಇಲ್ಲ.
ಓಕೆ ಮೇಡಮ್.
ಈಗ ಆರಾಮಾಗಿದ್ದೀರಲ್ಲ?
ಈಗ ಆರಾಮಾಗಿದೆ ಮೇಡಮ್, ಯಾವ ಸೈಡ್ ಎಫೆಕ್ಟ್ ಇಲ್ಲ, ಈಗ ಆರಾಮಾಗಿದೆ ಮೇಡಮ್.
ಯೂರಿನ್ ಮುಖಾಂತರನೇ ಅದು ಕಿಡ್ನಿ ಸ್ಟೋನ್ ಪಾಸ್ ಆಗಿದೆ.
ಯೂರಿನ್ ಮುಖಾಂತರ. Okay.
Okay, thank you sir.
Thank you.